ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ Quality Education Karnataka YouTube ಚಾನಲ್ಗೆ ಸುಸ್ವಾಗತ. ನಾವು ಇವತ್ತಿನ ಕ್ಲಾಸಲ್ಲಿ ಭಾರತದ ಗಣರಾಜ್ಯೋತ್ಸವದ ಬಗ್ಗೆ ತಿಳಿದುಕೊಳ್ಳೋಣ. ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಒಳ್ಳೆಯ ವಿಚಾರವನ್ನು ತಿಳಿದುಕೊಳ್ಳೋಣ. ಶೈಕ್ಷಣಿಕ ಉದ್ದೇಶವು ಪ್ರಜೆಗಳನ್ನು ಸಾಮಾಜಿಕವಾಗಿ ನೈತಿಕತೆಯತ್ತ ಕೊಂಡೊಯ್ಯಬೇಕು ಅಂತ ಅವರು ಹೇಳ್ತಾರೆ ಫ್ರೆಂಡ್ಸ್. ಭಾರತದ ಗಣರಾಜ್ಯೋತ್ಸವದ ಹಿನ್ನೆಲೆ. ರಾಷ್ಟ್ರದ ಮುಖ್ಯಸ್ಥರನ್ನ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾಯಿಸುವ ರಾಜಕೀಯ ವ್ಯವಸ್ಥೆಯನ್ನು ಗಣರಾಜ್ಯ ಎನ್ನುವರು. ಒಂದು ರಾಷ್ಟ್ರದ ಮುಖ್ಯಸ್ಥರನ್ನ ಪ್ರತ್ಯಕ್ಷವಾಗಿ ಅಂದ್ರೆ ನೇರವಾಗಿ, ಪರೋಕ್ಷವಾಗಿ ಅಂದ್ರೆ ಪ್ರತಿನಿಧಿಗಳ ಮೂಲಕ. ಮತದಾರರು ಮತ್ತು ನಾಯಕರ ನಡುವೆ ಪ್ರತಿನಿಧಿ ಇರ್ತಾರೆ, ಇದನ್ನ ನಾವು ಪರೋಕ್ಷವಾಗಿ ಇಂಡೈರೆಕ್ಟ್ ಆಗಿ ಅಂತ ಹೇಳ್ತೀವಿ. ರಾಷ್ಟ್ರದ ಮುಖ್ಯಸ್ಥರನ್ನ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾಯಿಸುವ ರಾಜಕೀಯ ವ್ಯವಸ್ಥೆಯನ್ನು ಗಣರಾಜ್ಯ ಎನ್ನುವರು. ನಮ್ಮ ಭಾರತ ದೇಶದ ಮುಖ್ಯಸ್ಥರನ್ನ, ರಾಷ್ಟ್ರಪತಿಯವರನ್ನ ನಾವು ಪರೋಕ್ಷವಾಗಿ ಚುನಾಯಿಸ್ತೀವಿ. ಅದಕ್ಕೋಸ್ಕರ ನಮ್ಮ ಭಾರತ ಒಂದು ಗಣರಾಜ್ಯವಾಗಿದೆ. ಗಣರಾಜ್ಯ ಎನ್ನುವಂತಹ ಪದ ಭಾರತ ಸರ್ಕಾರವು ಯಾವುದೇ ರೀತಿಯ ಅನುವಂಶೀಯ ರಾಜ ಅಥವಾ ರಾಣಿಯ ಆಳ್ವಿಕೆಗೆ ಒಳಪಟ್ಟಿಲ್ಲ ಎಂಬುದನ್ನು ಸೂಚಿಸುತ್ತೆ. ವಂಶ ಪಾರಂಪರ್ಯವಾಗಿ ರಾಜನ ಮಗ ರಾಜ ಅನ್ನುವಂಥದ್ದು ನಮ್ಮ ಭಾರತ ದೇಶದಲ್ಲಿ ಇಲ್ಲ. ನಮ್ಮ ರಾಷ್ಟ್ರದ ಮುಖ್ಯಸ್ಥರನ್ನ ನಾವು ಚುನಾಯಿಸ್ತೀವಿ. ಅದಕ್ಕೋಸ್ಕರ ನಮ್ಮ ಭಾರತ ಅನ್ನುವಂಥದ್ದು ಒಂದು ಗಣರಾಜ್ಯವಾಗಿದೆ. ರಾಜಪ್ರಭುತ್ವವು ಅಂತ್ಯವಾಗಿ ಭಾರತದಲ್ಲಿ ಸಂವಿಧಾನ ಸ್ಥಾಪನೆಯಾಗುತ್ತೆ. ಇದೇ ಒಂದು ದಿನವೇ ಜನವರಿ ಇಪ್ಪತ್ತಾರು. ದೇಶದ ಸಂವಿಧಾನ ಅಸ್ತಿತ್ವಕ್ಕೆ ಬಂದ ದಿನವಾಗಿದ್ದು ಭಾರತೀಯರಿಗೆ ಇದು ಹೆಮ್ಮೆಯ ದಿನವಾಗಿದೆ. ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನವನ್ನು ಸ್ಥಾಪನೆ ಮಾಡಲಾಗಿದ್ದು ಇದರ ಗೌರವಾರ್ಥವಾಗಿ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತೀವಿ ಫ್ರೆಂಡ್ಸ್. ಭಾರತದ ಮೊದಲ ಗಣರಾಜ್ಯೋತ್ಸವ. ಸಂವಿಧಾನದ ಅಂಗೀಕಾರದ ಸಂಕೇತವಾಗಿ ಭಾರತದ ಮೊದಲ ಗಣರಾಜ್ಯೋತ್ಸವವನ್ನ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಆಚರಿಸಲಾಯಿತು.
ಈ ಐತಿಹಾಸಿಕ ದಿನದಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಮೊದಲ ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ನಮ್ಮ ಭಾರತ ದೇಶದ ಪ್ರಥಮ ರಾಷ್ಟ್ರಪತಿಯವರು ಯಾರು ಅಂತಂದ್ರೆ ರಾಜೇಂದ್ರ ಪ್ರಸಾದ್. ಇವರನ್ನ ಸಂವಿಧಾನದ ರಚನಾ ಸಭೆ ಆಯ್ಕೆ ಮಾಡುತ್ತೆ. ಈ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ನಮ್ಮ ಸಂವಿಧಾನ ಜಾರಿಗೆ ಬಂದಿರುವಂಥದ್ದು. ಈ ಐತಿಹಾಸಿಕ ದಿನದಂದೇ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ನಮ್ಮ ಭಾರತದ ಮೊದಲ ರಾಷ್ಟ್ರಪತಿಯಾಗಿ ಅಥವಾ ರಾಷ್ಟ್ರಾಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಆರಂಭಿಕ ಮೆರವಣಿಗೆಯನ್ನು ನವದೆಹಲಿಯ ಇರ್ವಿನ್ ಕ್ರೀಡಾಂಗಣದಲ್ಲಿ, ಈಗ ಅದು ಮೇಜರ್ ಧ್ಯಾನ್ಚಂದ್ ರಾಷ್ಟ್ರೀಯ ಕ್ರೀಡಾಂಗಣವಾಗಿದೆ, ಇಲ್ಲಿ ಈ ಒಂದು ಆರಂಭಿಕ ಮೆರವಣಿಗೆಯನ್ನ ನಡೆಸಲಾಗುತ್ತೆ. ಇದು ನಂತರದ ಭವ್ಯ ವಾರ್ಷಿಕ ಆಚರಣೆಗಳಿಗೆ ಅಡಿಪಾಯ ಹಾಕುತ್ತೆ. ಅಂದಿನಿಂದ ಗಣರಾಜ್ಯೋತ್ಸವವು ಭಾರತದ ಬೆಳವಣಿಗೆ ಮತ್ತು ಏಕತೆಯನ್ನು ಎತ್ತಿ ತೋರಿಸುವ ಒಂದು ಭವ್ಯ ಕಾರ್ಯಕ್ರಮವಾಗಿ ವಿಕಸನಗೊಂಡಿದೆ ಫ್ರೆಂಡ್ಸ್. ಇದು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜನವರಿ ಇಪ್ಪತ್ತಾರರಂದು ನಡೆಸಲಾದ ಒಂದು ಮೆರವಣಿಗೆಯ ಚಿತ್ರಣ ಫ್ರೆಂಡ್ಸ್. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ. ಈ ಒಂದು ಗಣರಾಜ್ಯೋತ್ಸವದ ಹಿನ್ನೆಲೆ ಏನು, ಯಾಕೆ ನಾವು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಆಚರಣೆ ಮಾಡ್ತೀವಿ ಅನ್ನೋದು ನೋಡೋದಾದ್ರೆ, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಮೂವತ್ತೊಂದರಂದು ಲಾಹೋರ್ನಲ್ಲಿ ಅಧಿವೇಶನ ನಡೆಯುತ್ತೆ. I N C Indian National Congress Lahore, ಇತ್ ಇವಾಗ ಇದು ಪಾಕಿಸ್ತಾನ್ ದೇಶದಲ್ಲಿದೆ. ಈ ಲಾಹೋರ್ ಅಧಿವೇಶನ ನಡೆಸುತ್ತೆ. ಈ ಲಾಹೋರ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯವನ್ನು ಪಡೆಯುವ ಗೊತ್ತುವಳಿಯನ್ನ ಅಂಗೀಕರಿಸುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಮೂವತ್ತೊಂದರಂದು I N C ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಲಾಹೋರ್ ಅಧಿವೇಶನ ನಡೆಸುತ್ತೆ. ಆ ಲಾಹೋರ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯ ಪಡೆಯುವ ಗೊತ್ತುವಳಿಯನ್ನ ಅಂಗೀಕರಿಸುತ್ತೆ. ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು I N ಸಿಯು ಪೂರ್ಣ ಸ್ವರಾಜ್ಯ ದಿನವನ್ನಾಗಿ ಆಚರಣೆ ಮಾಡುತ್ತೆ. ಆ ಒಂದು ನೆನಪಿಗಾಗಿ ಜನವರಿ ಇಪ್ಪತ್ತಾರನ್ನು ಈ ಒಂದು ಗಣರಾಜ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ನಮ್ಮ ಒಂದು ಸಂವಿಧಾನ ಜಾರಿಗೆ ಬಂದಿರುವಂಥದ್ದು.
ಸಂವಿಧಾನ ಅಂಗೀಕಾರ ಆಗಿದ್ದು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ. ಆದರೆ ಜನವರಿ ಇಪ್ಪತ್ತಾರನ್ನ ಯಾಕೆ ಆಯ್ಕೆ ಮಾಡಿಕೊಳ್ಳಲಾಯಿತು ಅಂತಂದ್ರೆ ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು I N ಸಿಯು ಪೂರ್ಣ ಸ್ವರಾಜ್ಯ ಅಂತ ಆಚರಣೆ ಮಾಡುತ್ತೆ. ಅದಕ್ಕೋಸ್ಕರ ಇದರ ಒಂದು ಸವಿ ನೆನಪಿಗಾಗಿ ಜನವರಿ ಇಪ್ಪತ್ತಾರರಂದು ನಾವು ದೇಶಾದ್ಯಂತ ಗಣರಾಜ್ಯವನ್ನಾಗಿ ಆಚರಣೆ ಮಾಡ್ತೀವಿ ಫ್ರೆಂಡ್ಸ್. ಇದು ಲಾಹೋರ್ ಅಧಿವೇಶನದ ಒಂದು ಚಿತ್ರ. ಈ ಗಣರಾಜ್ಯದ ದಿವಸ ರಾಷ್ಟ್ರಪತಿಗಳು, ಗಣರಾಜ್ಯೋತ್ಸವದ ದಿವಸ ರಾಷ್ಟ್ರಪತಿಗಳು ದೇಶವನ್ನ ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಹತ್ತೊಂಬತ್ತು ನೂರ ಐವತ್ತರಿಂದ ನಮ್ಮ ದೇಶದ ಗಣರಾಜ್ಯೋತ್ಸವಕ್ಕೆ ವಿದೇಶದ ಮುಖ್ಯ ಅತಿಥಿಗಳನ್ನ ಆಹ್ವಾನಿಸಲಾಗುತ್ತೆ. ನಮ್ಮ ಒಂದು ಭಾರತದ ಮೊದಲ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಇಂಡೋನೇಷ್ಯಾದ ಅಧ್ಯಕ್ಷ ಸುಕಾರ್ನೋ ಅತಿಥಿಯಾಗಿ ಭಾಗವಹಿಸುತ್ತಾರೆ. ಪ್ರತಿ ವರ್ಷ ಭಾರತದ ಗಣರಾಜ್ಯೋತ್ಸವಕ್ಕೆ ವಿದೇಶಿಯರನ್ನ ಗಣ್ಯ ಅತಿಥಿಯನ್ನಾಗಿ ಆಹ್ವಾನಿಸಲಾಗುತ್ತೆ. ಭಾರತದ ಗಣರಾಜ್ಯೋತ್ಸವಕ್ಕೆ ಆಗಮಿಸಿದಂತಹ ವಿದೇಶಿ ಗಣ್ಯ ಅತಿಥಿಗಳು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸುಕಾರ್ನೋ ಇಂಡೋನೇಷ್ಯಾದಿಂದ ನಮ್ಮ ಭಾರತದ ಗಣರಾಜ್ಯೋತ್ಸವಕ್ಕೆ ಆಗಮಿಸಿದಂತಹ ಗಣ್ಯರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಈಜಿಪ್ಟ್ನಿಂದ ಅಬ್ದುಲ್ ಫತಹ್ ಅಲ್ ಸಿಸಿ ಇವ್ರು ಭಾಗ ಇವರು ನಮ್ಮ ಒಂದು ದೇಶದ ಗಣರಾಜ್ಯೋತ್ಸವಕ್ಕೆ ಅತಿಥಿಯಾಗಿ ಆಗಮಿಸಿರ್ತಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫ್ರಾನ್ಸ್ ದೇಶದ ಎಮ್ಯಾನುವಲ್ ಮ್ಯಾಕ್ರಾನ್ ಇವರು ಆಗಮಿಸಿರ್ತಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಂಡೋನೇಷ್ಯಾ ದೇಶದ ಪ್ರಬಾವೋ ಸುಬಿಯಾಂಟೋ ಇವರು ಗಣ್ಯ ಅತಿಥಿಯಾಗಿ ಆಗಮಿಸಿರ್ತಾರೆ. ಗಣರಾಜ್ಯೋತ್ಸವದ ಪರೇಡ್. ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರುವಂತಹ ದೇಶ. ನಮ್ಮ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿವೆ, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ವಿಭಿನ್ನ ಜಾತಿ, ಜನಾಂಗ, ಧರ್ಮ, ಭಾಷೆ ಭಾಷೆಗಳನ್ನು ಒಳಗೊಂಡಂತಹ ಜನರನ್ನು ಹೊಂದಿರುವಂತಹ ನಮ್ಮ ಭಾರತದ ಸಂಸ್ಕೃತಿ, ಭೌಗೋಳಿಕತೆ, ಸಾಮಾಜಿಕ ವ್ಯವಸ್ಥೆ ಮುಂತಾದ ವೈವಿಧ್ಯತೆಯನ್ನು ಜಗತ್ತಿಗೆ ತೋರಿಸುವಂತಹ ಸಂದರ್ಭವೇ ಗಣರಾಜ್ಯೋತ್ಸವ ಪರೇಡ್. ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನದಂದು ದೇಶದ ರಕ್ಷಣಾ ವ್ಯವಸ್ಥೆ, ಸಾಂಸ್ಕೃತಿಕ, ಭೌಗೋಳಿಕ, ಸಾಮಾಜಿಕ ವ್ಯವಸ್ಥೆ ಪ್ರತಿನಿಧಿಸುವ ಸ್ತಬ್ಧ ಚಿತ್ರವನ್ನ ಪ್ರದರ್ಶಿಸಲಾಗುತ್ತೆ ಫ್ರೆಂಡ್ಸ್. ನಮ್ಮ ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ರಾಷ್ಟ್ರಪತಿ ಭವನದ ಬಳಿಯ ರೈಸಿನಾ ಬೆಟ್ಟದ ಉದ್ದಕ್ಕೂ ಕರ್ತವ್ಯ ಮಾರ್ಗದ ಉದ್ದಕ್ಕೂ ಇಂಡಿಯಾ ಗೇಟ್ ಮೂಲಕ ಕೆಂಪು ಕೋಟೆಗೆ ಪ್ರವೇಶಿಸುವ ಮೂಲಕ ಭವ್ಯ ಸಾಂಸ್ಕೃತಿಕ ಮೆರವಣಿಗೆ ನಡೆಯುತ್ತೆ ಫ್ರೆಂಡ್ಸ್. ನವದೆಹಲಿಯ ಕರ್ತವ್ಯ ಪಥದಲ್ಲಿ ಭವ್ಯವಾದ ಗಣರಾಜ್ಯೋತ್ಸವ ಪರೇಡ್ ನಡೆಯಲಿದ್ದು, ಭಾರತದ ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ಮಿಲಿಟರಿ ಶಕ್ತಿಯನ್ನು ಪ್ರದರ್ಶಿಸಲಾಗುತ್ತೆ ಫ್ರೆಂಡ್ಸ್. ಧೈರ್ಯಶಾಲಿ ಸೈನಿಕರು ಮತ್ತು ನಾಗರಿಕರಿಗೆ ಪರಮವೀರ ಚಕ್ರ, ಅಶೋಕ ಚಕ್ರ ಮತ್ತು ವೀರ ಚಕ್ರದಂತಹ ಶೌರ್ಯ ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದ ಥೀಮನ್ನು ರಕ್ಷಣಾ ಸಚಿವಾಲಯ ಘೋಷಿಸಿದೆ. ಈ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು ಅಂದರೆ ಸ್ವರ್ಣಿಮ್ ಭಾರತ್ ವಿರಾಸತ್ ಔರ್ ವಿಕಾಸ್, ಸುವರ್ಣ ಭಾರತ ಪರಂಪರೆ ಮತ್ತು ಅಭಿವೃದ್ಧಿ. ಎರಡು ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದ ಥೀಮ್ ಇದಾಗಿತ್ತು ಫ್ರೆಂಡ್ಸ್. ಗಣರಾಜ್ಯೋತ್ಸವದ ಮಹತ್ವ, ಸಂವಿಧಾನದ ಜನಜಾಗೃತಿ. ಈ ದಿನವು ಭಾರತದ ಸಂವಿಧಾನವನ್ನು ಗೌರವಿಸಲಾಗುತ್ತೆ. ಇದು ದೇಶದ ಪ್ರಜಾಪ್ರಭುತ್ವ ಚೌಕಟ್ಟನ್ನು ರೂಪಿಸಿದ ಒಂದು ಪರಿವರ್ತನಾಶೀಲ ದಾಖಲೆಯಾಗಿದೆ. ಇನ್ನು ಸೆಕೆಂಡ್ ಪಾಯಿಂಟ್, ಭಾರತದ ಸ್ವಾತಂತ್ರ್ಯ ಹೋರಾಟದ ಸ್ಮರಣಾರ್ಥ. ಗಣರಾಜ್ಯೋತ್ಸವವು ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಿಂದ ಸ್ವತಂತ್ರಕ್ಕಾಗಿ ಭಾರತದ ಕಠಿಣ ಹೋರಾಟದ ಜ್ಞಾಪನೆಯಾಗಿದೆ. ಇನ್ನು ಮೂರನೇದು ರಾಷ್ಟ್ರೀಯ ಏಕತೆ ಮತ್ತು ದೇಶಭಕ್ತಿ. ಭಾರತಾದ್ಯಂತ ಗಣರಾಜ್ಯೋತ್ಸವ ಆಚರಣೆಗಳು ರಾಷ್ಟ್ರೀಯ ಹೆಮ್ಮೆ ಮತ್ತು ಏಕತೆಯ ಭಾವವನ್ನು ಮೂಡಿಸ್ತವೆ. ಇನ್ನು ನಾಲ್ಕನೇದ್ದು ಮಿಲಿಟರಿ ಮತ್ತು ಸಾಂಸ್ಕೃತಿಕ ಮೆರವಣಿಗೆ. ಗಣರಾಜ್ಯೋತ್ಸವದ ಮೆರವಣಿಗೆಯು ಭಾರತದ ಮಿಲಿಟರಿ ಶಕ್ತಿ, ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿನ ಸಾಧನೆಗಳ ಭವ್ಯ ಪ್ರದರ್ಶನವಾಗಿದೆ. ಇನ್ನು ಲಾಸ್ಟ್ ಪಾಯಿಂಟ್, ಜಾಗತಿಕ ಮಹತ್ವ. ಭಾರತ ಬೆಳೆಯುತ್ತಿರುವುದರ ಒಂದು ಪ್ರಭಾವವನ್ನು ಪ್ರದರ್ಶಿಸುತ್ತೆ. ವಿದೇಶಿ ಗಣ್ಯರು ಹೆಚ್ಚಾಗಿ ಈ ಒಂದು ಗಣರಾಜ್ಯದ ಗಣರಾಜ್ಯೋತ್ಸವ ಆಚರಣೆಗಳಿಗೆ ಹಾಜರಾಗಿರ್ತಾರೆ. ಇಷ್ಟೊತ್ತು ನಾವು ಭಾರತದ ಗಣರಾಜ್ಯೋತ್ಸವದ ಬಗ್ಗೆ ತಿಳ್ಕೊಂಡ್ವಲ್ಲ, ಅದ್ರ ಬಗ್ಗೆ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದಾವೆ ಫ್ರೆಂಡ್ಸ್, ಅದರ ಅದನ್ನು ನಾವು ಚರ್ಚಿಸೋಣ. ಪ್ರಶ್ನೆ ಒಂದು, ಗಣರಾಜ್ಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ?
ಭಾರತ ಗಣರಾಜ್ಯ ರಾಷ್ಟ್ರವಾಗಿದೆ. ಬ ಗಣರಾಜ್ಯ ಎಂಬ ಪದವು ಭಾರತ ಸರ್ಕಾರವು ಯಾವುದೇ ಅನುವಂಶೀಯ ರಾಜ ಅಥವಾ ರಾಣಿಯ ಆಳ್ವಿಕೆಗೆ ಒಳಪಟ್ಟಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಕ ರಾಷ್ಟ್ರದ ಮುಖ್ಯಸ್ಥರನ್ನ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾಯಿಸುವ ರಾಜಕೀಯ ವ್ಯವಸ್ಥೆಯಾಗಿದೆ. ಭಾರತದ ಮುಖ್ಯಸ್ಥರನ್ನ ಪ್ರತ್ಯಕ್ಷವಾಗಿ ಆಯ್ಕೆ ಮಾಡಲಾಗುವುದು, ಆದ್ದರಿಂದ ಭಾರತ ಗಣರಾಜ್ಯವಾಗಿದೆ. ಇಲ್ಲಿ ಕೊಟ್ಟಿರುವಂತಹ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅನ್ನೋದನ್ನ ಆನ್ಸರ್ ಮಾಡಬೇಕಾಗಿರುತ್ತೆ. ಫಸ್ಟ್ನೇದ್ದು ಭಾರತ ಗಣರಾಜ್ಯ ರಾಷ್ಟ್ರವಾಗಿದೆ, ಕರೆಕ್ಟ್, ಸರಿಯಾಗಿದೆ. ಗಣರಾಜ್ಯ ಎಂಬ ಪದವು ಭಾರತ ಸರ್ಕಾರವು ಯಾವುದೇ ಅನುವಂಶೀಯ ರಾಜ ಅಥವಾ ರಾಣಿಯ ಆಳ್ವಿಕೆಗೆ ಒಳಪಟ್ಟಿಲ್ಲ ಎಂಬುದನ್ನು ಸೂಚಿಸುತ್ತದೆ, ಇದು ಸಹ ಸರಿಯಾಗಿದೆ. ಇನ್ನು ಮೂರನೇದು ರಾಷ್ಟ್ರದ ಮುಖ್ಯಸ್ಥರನ್ನ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಚುನಾಯಿಸುವ ರಾಜಕೀಯ ವ್ಯವಸ್ಥೆಯಾಗಿದೆ, ಇದು ಸಹ ಸರಿಯಾಗಿದ್ದು. ಇನ್ನು ನಾಲ್ಕನೇದು ಡ ಭಾರತದ ಮುಖ್ಯಸ್ಥರನ್ನ ಪ್ರತ್ಯಕ್ಷವಾಗಿ ಆಯ್ಕೆ ಮಾಡಲಾಗುವುದು, ಆದ್ದರಿಂದ ಭಾರತ ಗಣರಾಜ್ಯವಾಗಿದೆ. ನಮ್ಮ ಭಾರತದ ಮುಖ್ಯಸ್ಥರು ರಾಷ್ಟ್ರಪತಿ, ಇವರನ್ನ ಪ್ರತ್ಯಕ್ಷವಾಗಿ ಆಯ್ಕೆ ಮಾಡ್ತೀವಾ? ಇಲ್ಲ, ಪರೋಕ್ಷವಾಗಿ ಆಯ್ಕೆ ಮಾಡ್ತೀವಿ. ಅದಕ್ಕೋಸ್ಕರ ಇದು ತಪ್ಪಾಗಿರುವಂಥದ್ದು. ನಮ್ಮ ಭಾರತದ ಮುಖ್ಯಸ್ಥರನ್ನ ನಾವು ಪರೋಕ್ಷವಾಗಿ ಆಯ್ಕೆ ಮಾಡ್ತೀವಿ, ಅದಕ್ಕೋಸ್ಕರ ಈ ಒಂದು ಡ ಅನ್ನುವ ಡದಲ್ಲಿ ಇರುವಂಥದ್ದು ತಪ್ಪಾಗಿರುವಂಥದ್ದು. ಅದಕ್ಕೋಸ್ಕರ ಒಂದು ಅ ಬ ಕ ಈ ಮೂರು ಹೇಳಿಕೆಗಳು ಸರಿಯಾಗಿವೆ, ಡ ಹೇಳಿಕೆ ತಪ್ಪಾಗಿದೆ. ಅದಕ್ಕೋಸ್ಕರ ಇಲ್ಲಿ ಆನ್ಸರ್ ಮೂರು ಹೇಳಿಕೆಗಳು ಸರಿಯಾಗಿವೆ. ಇನ್ನು ಪ್ರಶ್ನೆ ಎರಡು, ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಭಾರತದ ಮೊದಲ ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಯಾರಾಗಿದ್ದರು? ಸರ್ವೇಪಲ್ಲಿ ರಾಧಾಕೃಷ್ಣ, ಎರಡನೇದ್ದು ರಾಜೇಂದ್ರ ಪ್ರಸಾದ್, ಮೂರು ಜಾಕೀರ್ ಹುಸೇನ್, ನಾಲ್ಕು ವಿ ವಿ ಗಿರಿ. ಆನ್ಸರ್ ಎರಡನೇದ್ದು ರಾಜೇಂದ್ರ ಪ್ರಸಾದ್.
ಪ್ರಶ್ನೆ ಮೂರು, ಭಾರತದ ಪ್ರಥಮ ಗಣರಾಜ್ಯೋತ್ಸವಕ್ಕೆ ಆಗಮಿಸಿದ ವಿದೇಶಿ ಗಣ್ಯರು ಯಾರಾಗಿದ್ದರು? ಒಂದು ಎಮ್ಯಾನುವಲ್ ಮ್ಯಾಕ್ರಾನ್, ಎರಡು ಅಬ್ದುಲ್ ಫತಾ ಅಲ್ಸಿಸಿ, ಮೂರು ಸುಕಾರ್ನೋ, ನಾಲ್ಕು ಪ್ರಭಾವೋ ಸುಬಿಯಾಂಟೋ. ಆನ್ಸರ್ ಸುಕಾರ್ನೋ. ಪ್ರಶ್ನೆ ನಾಲ್ಕು, ಪೂರ್ಣ ಸ್ವರಾಜ್ಯದ ಗೊತ್ತುವಳಿಯನ್ನು ಯಾವ ದಿನದಂದು ಅಂಗೀಕರಿಸಲಾಯಿತು? ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಮೂವತ್ತೊಂದು, ಎರಡು ಹತ್ತೊಂಬತ್ತು ನೂರ ಮೂವತ್ತೊಂದು ಡಿಸೆಂಬರ್ ಇಪ್ಪತ್ತೊಂಬತ್ತು, ಮೂರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಇಪ್ಪತ್ತೊಂಬತ್ತು, ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತೊಂದು ಡಿಸೆಂಬರ್ ಮೂವತ್ತೊಂದು. ಆನ್ಸರ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಮೂವತ್ತೊಂದರಂದು ಪೂರ್ಣ ಸ್ವರಾಜ್ಯದ ಗೊತ್ತುವಳಿಯನ್ನು ಅಂಗೀಕರಿಸಲಾಯಿತು. ಇನ್ನು ಪ್ರಶ್ನೆ ಐದು, ಭಾರತದ ಗಣರಾಜ್ಯೋತ್ಸವ ದಿನದಂದು ದೇಶವನ್ನು ಉದ್ದೇಶಿಸಿ ಈ ಕೆಳಗಿನವರಲ್ಲಿ ಯಾರು ಭಾಷಣ ಮಾಡುವರು? ಒಂದು ಪ್ರಧಾನಮಂತ್ರಿ, ಎರಡು ರಾಷ್ಟ್ರಪತಿ, ಮೂರು ರಾಜ್ಯಪಾಲರು, ನಾಲ್ಕು ಉಪರಾಷ್ಟ್ರಪತಿ. ಆನ್ಸರ್ ರಾಷ್ಟ್ರಪತಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನನ್ನ ಕ್ಲಾಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.